ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನ ಪ್ರೀತಿಸೋಕೆ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಪ್ರೀತಿಸೋಕೆ ಶುರು ಆಗಿರೋ ದತ್ತಾಬಾಯಿ ತನ್ನ ಪ್ರೀತಿಯನ್ನ ದೃಷ್ಟಿ ಹತ್ರ ಹೇಳ್ಕೊಂಡೇ ಬಿಡ್ತಾರೆ. ಹೇಳೋ ಟೈಮ್ಗೆ ಸರಿಯಾಗಿ ಸೀಮಾ ಎಂಟ್ರಿ ಕೊಟ್ಟದೆ ದೃಷ್ಟಿ ದತ್ತನ ಬದುಕು ಅಲ್ಲೋಲ ಕಲ್ಲೋಲವಾಗ್ಬಿಡುತ್ತಾ. ಇದೆಲ್ಲವನ್ನ ಕೂಡ ಸರಿಪಡಿಸೋಕೆ ಅಬ್ಬಕ್ಕನ ಆಗಮನವಾಗುತ್ತಾ. ಏನಾಗ್ತದೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ಸೀಮಾ ಹತ್ರ ಕೂಡ ಇನ್ನೆಂದೂ ನೀನು ನನ್ನ ಬದುಕಲ್ಲಿ ಬರುವುದಕ್ಕೆ ಸಾಧ್ಯ ಇಲ್ಲ, ದುಡ್ಡಿಗೋಸ್ಕರ ನನ್ನ ಪ್ರೀತಿಯನ್ನ ಒತ್ತು ಹೋಗಿ ಇವತ್ತು ದುಡ್ಡಿದೆ ಅನ್ನೋ ಕಾರಣಕ್ಕೆ ಮತ್ತೆ ನನ್ನ ಬದುಕಲ್ಲಿ ಬರಬಹುದು ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ನನ್ನ ಬದುಕಲ್ಲಿ ಪ್ರವೇಶ ಇಲ್ಲ ಅಂತ ಹೇಳಿ ಕಡ್ಡಿ ತುಂಡಾದಾಗೆ ತಿಳಿಸಿ ಅಲ್ಲಿಂದ ಹೊರಟು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗ ಈ ಕಡೆ ದತ್ತಾಬಾಯಿ ತನ್ನ ಅಕ್ಕನ ಹತ್ರ ಹೋಗ್ತಾರೆ. ಅಕ್ಕನ ಹತ್ರ ತನ್ನ ಪ್ರೀತಿಯ ವಿಷಯವನ್ನ ಕೂಡ ಹೇಳ್ತಾರೆ. ನನ್ನ ದೃಷ್ಟಿಯನ್ನ ಪ್ರೀತಿ ಮಾಡ್ತಿದ್ದೀನಿ, ನಿಜವಾಗ್ಲೂ ಆಕೆ ನಾ ಶಿಕ್ಷೆ ಕೊಡಬೇಕು ಅಂತ ಮದುವೆ ಆದ್ರೆ ಆದ್ರೆ ನನಗೆ ಅವಳಿಗೆ ಶಿಕ್ಷೆ ಕೊಡೋಕೆ ಆಗ್ತಿಲ್ಲ, ನಿಜವಾಗ್ಲೂ ನನ್ನ ಕೊಟ್ಟ ಶಿಕ್ಷೆಗೆ ಒಂದಿನ ಕೂಡ ಆಕೆ ತಿರುಗಿಸಿ ಏನು ಕೂಡ ಅನ್ಲಿಲ್ಲ, ನಿಜವಾಗ್ಲೂ ದೃಷ್ಟಿ ಅಂದ್ರೆ ನಂಗೆ ತುಂಬಾನೇ ಇಷ್ಟ ಅಕ್ಕ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತು ಶರುಗೆ ಶಾಕ್ ಆಗತ್ತೆ. ಆದ್ರೂ ಕೂಡ ಏನ್ ಮಾಡೋದು, ದತ್ತನ ಬದುಕಲ್ಲಿ ಸೀಮಾನ ಎಂಟ್ರಿ ಕೊಡಿಸ್ಲೇಬೇಕು, ದೃಷ್ಟಿಯನ್ನ ದೂರ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಶುರು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದತ್ತ ತನ್ನ ದೃಷ್ಟಿಗೆ ತುಂಬಾ ನೋವು ಮಾಡಿದೀನಿ, ನಾನು ಹೇಗೆ ಅವಳನ್ನ ಖುಷಿಯಾಗಿ ಇಟ್ಕೋಬೇಕು ನೋಡ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ ಅಂತದ್ದಾಗೆ ತನ್ನ ಆ ಒಂದು ಸ್ವಂತ ಆ ಪ್ರೀತಿ ಮಾಡೋ ಅಕ್ಕ ಯಾವ ರೀತಿ ದತ್ತನಿಗೆ ಒಂದು ಸಲಹೆ ಕೊಡ್ತಾರೋ ಅದೇ ರೀತಿ ಶರು ಕೂಡ ಸಲಹೆ ಕೊಡ್ತಾರೆ. ನೋಡೋದತ್ತು ನೀನು ಖುಷಿಯಾಗಿರೋದೇ ನನಗೆ ಮುಖ್ಯ, ನಿನ್ನ ಹೆಂಡತಿನ ಖುಷಿ ಪಡಿಸ್ಬೇಕು ಅಂದ್ರೆ ಅವ್ರ ಅಕ್ಕ ರೂಪ ಬಂದದಾಳಲ್ವಾ, ಅವಳನ್ನ ಪ್ರೀತಿಯಿಂದ ಮನೆ ಕರೆದು ಉಪಚಾರ ಮಾಡು, ಊಟ ಹಾಕು, ಆಗ ಖಂಡಿತವಾಗ್ಲೂ ದೃಷ್ಟಿಗೆ ತುಂಬಾನೇ ಖುಷಿ ಆಗತ್ತೆ, ಅವಳು ಬೇಜಾರು ಕೂಡ ಹೋಗುತ್ತೆ ಅಂದಾಗ ಖಂಡಿತ ಅಕ್ಕ ನೀನು ಹೇಳೋದು ಕರೆಕ್ಟ್ ಆಗೇ ಇದೆ, ಅವರು ನಮ್ಮ ಮನೆಗೆ ಕರೆದು ಊಟ ಬಡ್ಸೋಣ ಊಟ ಹಾಕ್ಸೋಣ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಶರು ಖಂಡಿತವಾಗ್ಲೂ ದತ್ತನಿಗೋಸ್ಕರ ನಿರ್ಧಾರವನ್ನ ತಗೊಳ್ಳಿಲ್ಲ. ತನ್ನ ಒಂದು ಕುತಂತ್ರವ ಆ ಬುದ್ಧಿಯಿಂದಾಗಿ ತನ್ನ ಒಂದು ಪ್ಲಾನನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನುವ ಒಂದು ಕಾರಣಕ್ಕೆ ಈ ಕಡೆ ಸೀಮಾಳನ್ನ ಮನೆ ಕರಿಬೇಕು ಅಂತ ಅನ್ಕೊಂಡಿದ್ದು. ಯಾಕಂದ್ರೆ ಸೀಮಾ ಮನೆಗೆ ಬಂದ್ರೆ ದತ್ತನಿಗೆ ದೃಷ್ಟಿ ಅಕ್ಕ ಅಂತ ಗೊತ್ತಾಗುತ್ತೆ, ದೃಷ್ಟಿಗೆ ತನ್ನ ಅಕ್ಕನೇ ದತ್ತನ ಹಳೆಯ ಪ್ರೀತಿ ಅಂತ ಗೊತ್ತಾಗತ್ತೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಶರು. ಆದ್ರೆ ಇಲ್ಲಿ ದತ್ತಾಬಾಯಿ ಮಾತ್ರ ತನ್ನ ಅಕ್ಕ ನನಗೋಸ್ಕರ ಎಷ್ಟೆಲ್ಲ ಪಡ್ತಿದ್ದಾರೆ, ನಿಜವಾಗ್ಲೂ ನನ್ನ ಅಕ್ಕ ಎಂದೂ ಕೂಡ ನನ್ನ ಖುಷಿಯನ್ನೇ ಬಯಸ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಇತ್ತ ಕಡೆ ತನ್ನ ಹೆಂಡತಿ ಎಲ್ಲಿ ಎಲ್ಲಿ ಅಂತ ಹುಡುಕ್ತಿದ್ದಾರೆ. ಕೆಲಸದವ್ರ ಹತ್ರ ಕೇಳ್ತಾರೆ, ಅಯ್ಯೋ ಅವ್ರ ಮನೆಗೆ ಹೋಗಿರ್ಬೋದು, ಖಂಡಿತವಾಗ್ಲೂ ಊಟದ ಸಮಯಕ್ಕೆ ಬಂದ್ಬಿಡ್ತಾರೆ ಅಂದಾಗ ಹೌದು ಹೌದು ನನ್ಗೆ ಊಟ ಬಡಿಸೋ ಸಮಯಕ್ಕೆ ಬಂದ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ದತ್ತ ದೃಷ್ಟಿನ ಎಸ್ ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ, ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ಅಲ್ಲಿ ಕೆಲಸದವ್ರಿಗೂ ಕೂಡ ಗೊತ್ತಾಗ್ತದೆ. ಅವರು ಕೂಡ ದತ್ತನನ್ನ ನೋಡಿ ನಗ್ತಿದ್ದಾರೆ. ಯಾಕೆ ನಗ್ತಿದ್ರಾ ನೀವು ಹಾಗೆ ಹೇಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಬಟ್ ಏನನ್ನ ಕೂಡ ಮಾತನಾಡೋದಿಲ್ಲ ಕೆಲಸದವರು. ಬಟ್ ಆ ದತ್ತ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ ದೃಷ್ಟಿನ. ನಾನು ಅವಳು ಬಂದ ತಕ್ಷಣ ನಾನು ಕೇಳಿದೆ ಅಂತ ಹೇಳೋಕೆ ಹೋಗಬೇಡಿ ಆಯ್ತಾ ಅಂತ ಕೂಡ ಹೇಳ್ಬಿಡ್ತಾರೆ. ನಂತರ ರೂಮಿಗೆ ಹೋದರೆ ರೂಮಲ್ಲೇ ಇದ್ದಾಳೆ ದೃಷ್ಟಿ. ಏನಪ್ಪ ಇದು, ಇವಳಿಗೋಸ್ಕರ ಎಲ್ಲ ಕಡೆ ಹುಡ್ಕೊಂಡು ಬಂದರೆ ಇವಳು ಇಲ್ಲೇ ಇದ್ದಾಳಲ್ಲ, ನೀನು ಇಲ್ಲೇ ಇದ್ದ ದೃಷ್ಟಿ ಅಂತಂದರೆ ಹೌದು, ಯಾಕೆ ನನ್ನನ್ನು ಹುಡುಕ್ತಿದ್ರ, ಕಾಫಿ ಬೇಕಾ, ಟೀ ತೊಗೊಂಡು ಬರಲಾ ಅಂತ ಕೇಳ್ತಿದ್ದಾಳೆ. ಅದೇನೋ ಬೇಡ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಮಾತನಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ದೃಷ್ಟಿ ಅನ್ಕೋತಾಳೆ ಅವರ ಪ್ರೀತಿಯನ್ನು ಭೇಟಿ ಮಾಡಿದ ವಿಷಯನ ನನ್ನ ಹತ್ರ ಹೇಳ್ಬೋದು ಅಂತ. ಆದರೆ ಇಲ್ಲಿ ದತ್ತ ಆ ಸೀಮಾ ವಿಷಯನ ಹೇಳ್ಬಿಡ್ಲಾ, ಬೇಡ ಬೇಡ, ಸೀಮಾ ವಿಷಯನ ಯಾವುದೇ ಕಾರಣಕ್ಕೂ ಕೂಡ ಹೇಳೋದು ಬೇಡ. ಯಾಕಂದರೆ ಇಲ್ಲಿ ಸೀಮಾ ವಿಷಯನ ಹೇಳೋ ಬದಲು ಸುಮ್ಮನಿರೋದೇ ಒಳ್ಳೇದು. ಸುಮ್ಮನೆ ದೃಷ್ಟಿ ಯೋಚನೆ ಮಾಡೋಕೆ ಶುರು ಮಾಡ್ಕೋತಾಳೆ. ಆ ಸೀಮಾಗೆ ನಾನು ಎಚ್ಚರಿಕೆ ಕೊಟ್ಟು ಬಂದಿದ್ದೇನೆ, ಖಂಡಿತವಾಗ್ಲೂ ಅವಳು ನನ್ನ ಲೈಫಲ್ಲಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಬರುವುದಿಲ್ಲ. ಖಂಡಿತ ಅವಳು ನನ್ನ ಮತ್ತೆ ದೃಷ್ಟಿ ಬದುಕಿಗೆ ಎಂಟ್ರಿ ಕೊಡದೆ ತನ್ನ ಪಾಡಕ್ಕೆ ತಾನು ದೂರ ಉಳ್ಕೋತಾಳೆ. ಅಂದಮೇಲೆ ಅವಳ ಬಗ್ಗೆ ಯಾಕೆ ಹೇಳಬೇಕು ಅಂತ ದತ್ತ ಅನ್ಕೋತಾರೆ. ಆದರೆ ಇಲ್ಲಿ ದೃಷ್ಟಿ ತನ್ನ ಗಂಡ ಸೀಮಾ ವಿಷಯ ಹೇಳ್ಬೋದು ಅಂತ ಅನ್ಕೋತಿರ್ತಾಳೆ. ಆದರೆ ಇಲ್ಲಿ ದೃಷ್ಟಿಗೆ ದತ್ತ ಬೇರೆದೇ ವಿಷಯನ ಹೇಳೋಕೆ ಮುಂದಾಗ್ತಾರೆ. ಆಗ ದೃಷ್ಟಿಗೆ ಅನ್ಸುತ್ತೆ, ಏನ್ರಿ ಒಂದಿನ ಕೂಡ ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ತಿದ್ರಿ, ಆದರೆ ಇವತ್ತು ನೀವು ಸೀಮಾಳನ್ನ ಭೇಟಿ ಮಾಡಿರೋ ವಿಷಯನೇ ನನ್ನ ಹತ್ರ ಹೇಳಲಿಲ್ವಲ್ಲ ಅಂತ ದೃಷ್ಟಿ ತುಂಬಾನೇ ನೊಂದ್ಕೋತಾಳೆ. ಜೊತೆಗೆ ಇಲ್ಲಿ ದೃಷ್ಟಿ ಖಂಡಿತ ನಾನು ಅವರ ಮನಸ್ಸಿಂದ ದೂರ ಆಗ್ತಿದ್ದೀನಿ, ಅವರು ಸೀಮಾನೇ ಅವರ ಮನಸ್ಸಲ್ಲಿರೋದು ಅಂತ ಅನ್ಕೊಂಡ್ಬಿಡ್ತಾಳೆ. ತದನಂತರ ಇಲ್ಲಿ ದೃಷ್ಟಿ ನಾನು ನಿಮ್ಮ ಅಕ್ಕನ ಊಟಕ್ಕೆ ಕರಿಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಏನು ಹೇಳ್ತಿದ್ರ ನೀವು, ಅಕ್ಕನ ಊಟಕ್ಕೆ ಕರೀತಿದ್ದೀರಾ ಅಂತ ದೃಷ್ಟಿ ಹೇಳಿದಕ್ಕೆ, ಹೌದು ತುಂಬಾ ದಿನ ಆಯ್ತಲ್ವಾ, ನಾನು ಅಲ್ಲೂ ಕೂಡ ಮಾತಾಡೋಕ್ಕಾಗ್ಲಿಲ್ಲ, ಅದಕ್ಕೆ ಊಟಕ್ಕೆ ಕರೆಯೋ ನೆಪದಲ್ಲಿ ಮಾತಾಡ್ಲು ಮಾತಾಡ್ಬಹುದು, ಊಟ ಮಾಡಿದಾಗೂ ಆಗತ್ತೆ ಜೊತೆಯಲ್ಲಿ ಅನ್ನೋ ಕಾರಣಕ್ಕೆ ಅವರನ್ನ ಕರೆಯೋಕೆ ಅಕ್ಕ ಹೋಗಿದ್ದಾರೆ ಅಂತ ಹೇಳ್ತಾರೆ. ದೃಷ್ಟಿಗೆ ಒಂದ್ ಕಡೆ ಖುಷಿ, ಒಂದ್ ಕಡೆ ಶಾಕ್. ತದನಂತರ ಶರು ಆ ದೃಷ್ಟಿಯ ಅಮ್ಮನ ಮನೆಗೆ ಹೋಗಿದ್ದಾರೆ. ಹೋಗ್ತಿದ್ದಾಗೆ ಸೀಮಾ ಅಲ್ಲೇ ಇರ್ತಾರೆ. ನಂತರ ಇಲ್ಲಿ ಆ ದೃಷ್ಟಿಯ ಅಮ್ಮ ಬಂದಿದೆ, ಬನ್ನಿ ಅಮ್ಮವ್ರೆ ಅಂತ ಹೇಳಿ ಒಳಗಡೆ ಕರೆದು ಉಪಚರಿಸ್ತಾರೆ. ನಂತರ ಇಲ್ಲಿ ರೂಪಾ ಎಲ್ಲಿ ಅಂತಿದ್ದಾಗೆ ರೂಪಾ ಕೂಡ ಬರ್ತಾರೆ. ನೋಡು ರೂಪಾ, ಆ ಹೇಗಿದೆಯಾ ಈಗ ಅಂತ ಕೇಳ್ತಿದ್ದಾರೆ. ನಂತರ ಶರು ಚೆನ್ನಮ್ಮ ಅವರೇ ಹೇಗಿದ್ದಾಳೆ ಈಗ ರೂಪಾ, ಮೊದಲ ಹಾಗೆ ಇದ್ದಾಳ ಅಥವಾ ಸ್ವಲ್ಪ ಏನಾದರೂ ಚೇತರಿಕೆ ಕಂಡಿದ್ಯಾ ಅಂತಂದ್ರೆ, ಖಂಡಿತವಾಗ್ಲೂ ಅಕ್ಕನಲ್ಲಿ ತುಂಬ ಚೇತರಿಕೆ ಆಗಿದೆ, ಅಕ್ಕನ ಹುಡ್ಕೋದೇ ಕಷ್ಟ ಆಗ್ಬಿಟ್ಟಿದ, ಎಲ್ಲಿ ಹೋಗ್ತಾಳೆ ಏನು ಅಂತಾನೆ ಗೊತ್ತಾಗಲ್ಲ ಅಂತ ರಾಜು ಹೇಳ್ತಿದ್ದಾಗೆ ಶರು ಸೀಮಾಳನ್ನೇ ದೃಷ್ಟಿಸಿ ನೋಡ್ತಿದ್ದಾರೆ, ನನ್ನಿಂದ ಏನಾದರೂ ಕಿತಾಪತಿ ಮಾಡ್ತಿದ್ದಾಳೆ ಅಂತ. ಅಷ್ಟರಲ್ಲಿ ಚೆನ್ನಮ್ಮ ಅವರು, ಅಯ್ಯೋ ಅವನ ಮಾತನ್ನ ನಂಬ್ಕೋಬೇಡಿ, ಅವನು ನಮ್ಮ ರೂಪ ಮೊದಲೇ ಮನೇಲೇ ಇರ್ತಿದ್ಲು, ಯಾರ ಜೊತೆ ಮಾತಾಡ್ತಿರ್ಲಿಲ್ಲ, ಆದರೆ ಈಗ ಧೈರ್ಯವಾಗಿ ಹೊರಗಡೆ ಎಲ್ಲ ಹೋಗ್ತಿದ್ದಾಳೆ, ಅದ್ರ ಬಗ್ಗೆ ಹೇಳ್ತಿದ್ದಾನೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಬಂದ ವಿಷಯ ಏನಿಲ್ಲ, ದೃಷ್ಟಿ ನಮ್ಮನೆ ಸೊಸೆ ಅಂದಮೇಲೆ ರೂಪ ಕೂಡ ನಮ್ಮನೆ ಮಗಳ ಥರನೇ, ಅದೇ ಕಾರಣಕ್ಕೆ ಊಟಕ್ಕೆ ಕರಿಬೇಕು ಅಂತ ನಾವಿಲ್ಲಿಗೆ ಬಂದಿದ್ದು, ನೂರು ರೂಪಾಯಿ ತಗೋ ಅಂತ ಹೇಳಿ ತಾಂಬೂಲವನ್ನು ಕೊಟ್ಟು ಸೀರೆಯನ್ನು ಕೊಟ್ಟು ಇದನ್ನು ಉಡ್ಕೊಂಡು ಮನೆಗೆ ಬಾ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮವ್ರೆ ಅಂತ ಹೇಳಿ ಚೆನ್ನಮ್ಮವ್ರು ಹೇಳಿದಾಗ, ಹೌದು ರೂಪಾಳನ್ನ ಮನೆಗೆ ಕರೆದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವಳನ್ನ ಮುದ್ದಾಗಿ ರೆಡಿ ಮಾಡಿ ಮನೆಗೆ ಊಟಕ್ಕೆ ಕಳಿಸಿ ಅಂತ ಶರು ಹೇಳಿ ಹೋಗ್ಬಿಡ್ತಾರೆ. ನಂತರ ಅಯ್ಯೋ ಖಂಡಿತವಾಗ್ಲೂ ಬಂಗಾರದಂಥ ಅವಕಾಶ ಸಿಕ್ಕಿದೆ, ಇದನ್ನು ಯೂಸ್ ಮಾಡ್ಕೋಬೇಕು ಅಂತ ಸೀಮಾ ಅನ್ಕೋತಾಳೆ. ಆದರೆ ಇಲ್ಲಿ ರಾಜುಗೆ ಮಾತ್ರ ಅವ್ರಿಗೆ ಯಾರಿಗೂ ಕೂಡ ಅಕ್ಕನ ಕಂಡ್ರೆ ಆಗಲ್ಲ, ಅಂಥದ್ರಲ್ಲಿ ಅಕ್ಕನ ಅಕ್ಕ ರೂಪಾನ ಮನೆ ಕರೆಯೋದಾ, ನಿಜವಾಗ್ಲೂ ನಂಗೆ ಯಾಕೋ ಇದ್ರಲ್ಲಿ ಏನೋ ಅನಿಸ್ತದೆ ಅಂತ ರಾಜು ಹೇಳಿದ್ರೆ ಸುಮ್ಮನಿರು, ಏನೇನೋ ಮಾತಾಡಬೇಡ ಅಂತ ಚೆನ್ನಮ್ಮವರು ಸೈಲೆಂಟ್ ಮಾಡಿಸ್ಬಿಡ್ತಾರೆ ರಾಜುನ. ಆತ ಕಡೆ ಶರು ಹತ್ರ ಹೋಗಿದೆ ಕಿಶೋರ್ ಅವರು, ಯಾಕೆ ಸೀಮಾಳನ್ನ ಊಟಕ್ಕೆ ಕರೀತಿದ್ಯಾ ಅಂದಾಗ ಇದು ಒಳ್ಳೆ ಸರಿ ಹೋಯ್ತಲ್ಲ, ದತ್ತಂಗೆ ಸೀಮಾ ರೂಪ ಬೇರೆ ಅಲ್ಲ ಅಂತ ಹೇಳುವಂಥದ್ದ, ಆದ್ರೆ ಇವಾಗ ನೋಡಿದ್ರೆ ಯಾಕೆ ಊಟಕ್ಕೆ ಕರಿಬೇಕು ಅಂತ ಹೇಳ್ತಿದ್ಯಲ್ಲ, ಖಂಡಿತವಾಗ್ಲೂ ನೀನು ಏನು ಅನ್ಕೊಂಡ್ಯೋ ಅದೇ ಆಗತ್ತಲ್ವಾ. ಸೀಮಾ ಬರ್ತಿದ್ದಾಗೆ ದೃಷ್ಟಿ ಅಕ್ಕನೇ ರೂಪ ಸೀಮಾ ಒಂದೇ ಅನ್ನೋದು ದತ್ತನ್ ಗೊತ್ತಾಗತ್ತೆ, ದೃಷ್ಟಿ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆ ಹೆದರಿಕೆ, ನಾ ದೃಷ್ಟಿ ಜೊತೆ ನಿಲ್ತೀನಿ, ನನ್ನ ವಿರುದ್ಧ ಮಾತಾಡ್ತೀನಿ ಅಂತ ಹೇಳ್ತಿದ್ದೆ ಅಂದಾಗ ಹೌದು ದೃಷ್ಟಿ ಜೊತೆನೆ ನಿಲ್ತೀನಿ, ನೀನು ಏನೇ ಮಾಡಿದ್ರು ದೇವ್ರು ಏನು ಅನ್ಕೊಂಡಿದ್ದಾನೋ ಅದೇ ನಡೆಯುತ್ತೆ ಅಂತ ಹೇಳಿ ಕಿಶೋರ್ ಹೋಗ್ಬಿಡ್ತಾರೆ. ಹೌದು ದೇವ್ರು ಅನ್ಕೊಂಡಾಗ ನಡೆಯೋದಲ್ಲ, ನಾನು ಏನು ಅನ್ಕೋತೀನೋ ಅದೇ ನಡೆಯುತ್ತೆ ಅಂತ ಹೇಳಿ ಶರು ಅನ್ಕೋತಿದ್ದಾರೆ. ಫೈನಲಿ ಆತ ಕಡೆ ದೃಷ್ಟಿ ತನ್ನ ಗಂಡನಿಗೆ ನಾನು ಒಬ್ಳು ಗೆಳತಿ ಆಗಿರ್ಬೋದು, ಒಬ್ಳು ಸ್ನೇಹಿತೆಯಾಗಿ ನಡ್ಕೋಬಹುದೇ ಹೊರತು ಯಾವುದೇ ಕಾರಣಕ್ಕೂ ಅವರ ಮನದರ್ಸಿ ಆಗೋದಕ್ಕೆ ಸಾಧ್ಯ ಇಲ್ಲ, ಆ ಜಾಗ ನನಗೆ ಸಿಗೋದಿಲ್ಲ ಅಂತ ಅನ್ಕೋತಿದ್ದಾರೆ. ಆದರೆ ದೃಷ್ಟಿ ದತ್ತನ ಪಟ್ಟದರಸಿ ಆಗಿದ್ದಾರೆ, ಮನದರಸಿ ಆಗಿದ್ದಾರೆ. ಫೈನಲಿ ಸೀಮಾ ತುಂಬ ಮುದ್ದಾಗಿ ರೆಡಿ ಆಗಿದೆ, ದತ್ತನ ಮನೆಗೆ ಬರ್ತಾರೆ. ದತ್ತ ಅಂತೂ ಸೀಮಾನ ನೋಡಿದೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ದೆ ಅಂತ ಕೇಳ್ತಿದ್ದಾರೆ. ಫೈನಲಿ ಶರು ಬಂದಿದೆ, ಬಾ ರೂಪ ಅಂತ ಕರೆದು ದೃಷ್ಟಿಯ ಅಕ್ಕನೇ ರೂಪ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಿದ್ದಾರೆ. ಇದು ನೋಡಿದೆ ದತ್ತ ಶಾಕ್ ಆಗ್ತಿದ್ದಾರೆ. ಫೈನಲಿ ದತ್ತಾಗೆ ಗೊತ್ತಾಗ್ಬಿಟ್ಟಿದೆ ಸೀಮಾ ರೂಪ ಇಬ್ರು ಒಂದೇ ಅಂತ. ಆದ್ರೆ ದೃಷ್ಟಿಗಿನ್ನೂ ಕೂಡ ಗೊತ್ತಾಗಿಲ್ಲ ಕಣ್ರಿ, ಸೀಮಾನೇ ರೂಪಾನೇ ಇಬ್ರು ಒಂದೇ, ರೂಪಾನೇ ಸೀಮಾ ಜೊತೆಗೆ ದತ್ತನ ಹಳೆಯ ಪ್ರೀತಿ ಅಂತಕ್ಕಂಥ ವಿಷಯ ದೃಷ್ಟಿಗಿನ್ನೂ ಗೊತ್ತಾಗಿಲ್ಲ. ಇದೆಲ್ಲವನ್ನ ಕೂಡ ಸರಿಪಡಿಸೋಕೆ ಅಬ್ಬಕ್ಕನ ಎಂಟ್ರಿ ಆಗಲೇಬೇಕಾಗಿದೆ. ಆಗಿದ್ರೆ ಅಬ್ಬಕ್ಕನ ಎಂಟ್ರಿ ಆಗತ್ತಾ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.